Prajwal Revanna ಪ್ರಕರಣದ ಅತ್ಯಾಚಾರ ಆರೋಪಕ್ಕೆ ಸಂಬಂಧಪಟ್ಟಂಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ತೀರ್ಪನ್ನು ನಾವು ಸ್ವಾಗತಿಸ್ತೇವೆ. ಇದೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಶೇಷವಾಗಿ ಬರೆದಿರಬೇಕಾಗಿರ್ತಕ್ಕಂಥ ತೀರ್ಪು. ಅಂದರೆ ಒಬ್ಬ ವ್ಯಕ್ತಿ ಎಷ್ಟೇ ಪ್ರಭಾವಿತ ಆದರೂ ಕೂಡ ಆತನ ಮೇಲೆ ಕಾನೂನು ಕ್ರಮ ಜರುಗಿಸಲು ಸಾಧ್ಯ ಇದೆ ಅನ್ನೋದನ್ನ ಸಾಬೀತು ಮಾಡಿರ್ತಕ್ಕಂಥ ತೀರ್ಪು. ಈಗ ಈಗ ಪ್ರಕರಣ ಇಡೀ ದೇಶದ ಗಮನ ಸೆಳೆದಿತ್ತು, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿಯಾಗಿದ್ದಂಥ ಪ್ರಕರಣ ಅದು. ಹಲವಾರು ಮಹಿಳೆಯರನ್ನ ತನ್ನ ಕಾಮತೃಷೆಗೆ ಬಳಸ್ಕೊಂಡು, ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು, ಅದನ್ನ ವಿಡಿಯೋಗಳನ್ನ ಮಾಡಿ ಇಟ್ಟು ಅವ್ರನ್ನ ಸಾಮಾಜಿಕವಾಗಿ ಅವರ ಘನತೆಯನ್ನು ಹಾಳು ಮಾಡಿದಂಥ ಒಂದು ಪ್ರಕರಣ. ಅದು ಸಂಬಂಧಪಟ್ಟಂಗೆ ಇಡೀ Hassan ಜಿಲ್ಲೆಯಲ್ಲಿ, ಇಡೀ ರಾಜ್ಯಾದ್ಯಂತ ದೊಡ್ಡ ಪ್ರತಿಭಟನೆಗಳಾಗಿತ್ತು. Hassan ದಲ್ಲಿ ಮೇ 30ನೇ ತಾರೀಕು ಒಂದು ದೊಡ್ಡ ಪ್ರತಿಭಟನಾ ಸಮಾವೇಶ ಆಗಿತ್ತು. ಆ ಸಮಾವೇಶಕ್ಕೆ ಎಲ್ಲ ಜನರು ಕೂಡ ಭಾಗವಹಿಸಿದರು. ಎಲ್ಲದರ ಒತ್ತಡದ ಭಾಗವಾಗಿ ರಾಜ್ಯ ಸರ್ಕಾರ SITಯನ್ನು ನೇಮಕ ಮಾಡಿ ತನಿಖೆ ಮಾಡಿ ಇವತ್ತು ತೀರ್ಪು ಕೊಟ್ಟಿದೆ. ಒಂದು, ನಾನು SIT ಅವರಿಗೆ ಅಭಿನಂದನೆ ಸಲ್ಲಿಸಲು ಬಯಸ್ತೇನೆ. ಯಾಕೆಂದರೆ ಈ ಪ್ರಕರಣವನ್ನು ಬಹಳ ಕ್ಷಿಪ್ರಗತಿಯಲ್ಲಿ ತನಿಖೆ ಮಾಡಿ ಅವರು ಸಾಕ್ಷ್ಯಗಳನ್ನ ಒದಗಿಸಿರ್ತಕ್ಕಂಥದ್ದು. ಮತ್ತು ಸಂತ್ರಸ್ತೆ ಯಾರಿದ್ದಾರೆ, ಸಂತ್ರಸ್ತೆ ಧೈರ್ಯವಾಗಿ ಹೋಗಿ ಅಲ್ಲಿ ಸಾಕ್ಷಿ ಉಳಿದಿರ್ತಕ್ಕಂಥ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ಮತ್ತು ನ್ಯಾಯಾಲಯ ಯಾವುದೇ ತರಹದ ಒಂದು ಇದಕ್ಕೆ ಒಳಗಾಗದಂಗೆ ನೇರವಾಗಿ ಅದನ್ನು ಬಹಳ ತ್ವರಿತಗತಿಯಲ್ಲಿ ಅದನ್ನ ವಿಚಾರಣೆ ಮಾಡಿ ಆತನಿಗೆ ಶಿಕ್ಷೆ ಕೊಟ್ಟಿರ್ತಕ್ಕಂಥ ಬಹಳ ಸ್ವಾಗತಾರ್ಹ ವಿಚಾರ. ಜೀವಾವಧಿ ಶಿಕ್ಷೆ ಅನ್ನುವಂಥದ್ದು ನಿಜವಾಗ್ಲೂ ಸ್ವಾಗತ ಮಾಡಬೇಕು. ನಮಗೆ ಎಲ್ಲಿ ಶಿಕ್ಷೆ ಪ್ರಮಾಣ ಕಡಿಮೆ ಆಗುತ್ತೋ ಅನ್ನುವಂಥ ಒಂದು ಆತಂಕ ಇತ್ತು. ನಿನ್ನೆ ಅವರು ಗಿಲ್ಟಿ ಅಂತ ಘೋಷಣೆ ಮಾಡಿದರು. ಇವತ್ತಿಗೆ ಶಿಕ್ಷೆ ಅಂತ ಅಂದಾಗ ಎಲ್ಲಿ ಕಡಿಮೆ ಆಗುತ್ತೋ ಅನ್ನುವಂಥ ಆತಂಕ ಇತ್ತು. ಖಂಡಿತವಾಗಿ ಜೀವಾವಧಿ ಶಿಕ್ಷೆ ಆತನಿಗೆ ಸಿಗಬೇಕಾದಂಥದ್ದು ಸಿಕ್ಕಿದೆ ಆತನಿಗೆ. ಇದು ಇಡೀ ದೇಶದ ಈ ತರಹ ಮಾಡ್ತಕ್ಕಂಥ ಕೃತ್ಯ ಮಾಡ್ತಕ್ಕಂಥ ಮಹಿಳೆಯರ ಘನತೆಯನ್ನು ಕುಂತರ್ತಕ್ಕಂಥವ್ರಿಗೆ ಪಾಠ ಆಗಬೇಕು. ಇದೇ ಸಮಯ ನಾನು ಒತ್ತಾಯ ಮಾಡಕ್ಕೆ ಬಯಸ್ತೀನಿ, ಯಾರು ಆ ವಿಡಿಯೋಗಳನ್ನು ಹರಿಬಿಟ್ರು, ಆ ವಿಡಿಯೋಗಳನ್ನು ಯಾರು ಚಲಾವಣೆ ಬಿಟ್ಟರು ಅವ್ರಿಗೂ ಕೂಡ ಇದೇ ಪ್ರಮಾಣದ ಶಿಕ್ಷೆ ಆಗಬೇಕು. ಸರ್ಕಾರ ಅದನ್ನ ಗಮನ ಹರಿಸ್ಬೇಕು, SIT ಆ ತನಿಖೆನ ಪೂರ್ಣಗೊಳಿಸಬೇಕು, ನ್ಯಾಯಾಲಯದ ಮುಂದೆ ಕೇಸ್ ಹೋಗಬೇಕು ಅನ್ನುವಂಥ ಮನವಿಯನ್ನು ಮಾಡ್ಕೊಳ್ತೇನೆ.
Hassan ದ ಮಾಜಿ ಸಂಸದ Prajwal Revanna ಅವರ ಲೈಂಗಿಕ ದೌರ್ಜನ್ಯದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನು ಪ್ರಕಟಿಸಿದೆ. ಇದು ಅತ್ಯಂತ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ ಮತ್ತು ಇಡೀ Hassan ದ ಜನತೆ ಮತ್ತು ರಾಜ್ಯದ ಜನತೆ ಇದನ್ನು ಅತ್ಯಂತ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಏನು ಕಳೆದ ಒಂದು ವರ್ಷದ ಹಿಂದೆ ತನ್ನ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಹಣ ಮತ್ತು ಪಾಳೆಗಾರಿ ಪ್ರವೃತ್ತಿಯನ್ನು ಮುಂದುವರಿಸ್ತಾ ಈ ಜಿಲ್ಲೆಯ ನೂರಾರು ಜನ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕವಾಗಿರ್ತಕ್ಕಂಥ ನಿರಂತರ ಸರಣಿ ಅತ್ಯಾಚಾರವನ್ನು ನಡೆಸಿರ್ತಕ್ಕಂಥ ಈ ಕಾಮುಕನಿಗೆ ಇವತ್ತು ನ್ಯಾಯಾಲಯ ಸರಿಯಾಗಿರ್ತಕ್ಕಂಥ ಶಿಕ್ಷೆಯನ್ನು ವಿಧಿಸಿದೆ. ಇದು ಈ ಗಂಡಾಳ್ವಿಕೆಯ ಸಮಾಜಕ್ಕೆ, ಅಂದರೆ ಮಹಿಳೆಯನ್ನು ಭೋಗದ ವಸ್ತುವನ್ನಾಗಿ ನೋಡ್ತಾ ಇರ್ತಕ್ಕಂಥ ಈ ಗಂಡಾಳ್ವಿಕೆಯ ಸಮಾಜಕ್ಕೆ ಒಂದು ಸರಿಯಾಗಿರ್ತಕ್ಕಂಥ ಪಾಠ ಆಗಿದೆ. ಇದರ ಜೊತೆಗೆ ನಾವು ಈ ಸಂದರ್ಭದಲ್ಲಿ ಇಬ್ಬರನ್ನು ಅಭಿನಂದಿಸಲೇಬೇಕು. ಒಂದು, ಮುಖ್ಯವಾಗಿ ನ್ಯಾಯಾಲಯ ಯಾವುದೇ ಒತ್ತಡಗಳಿಗೆ ಮಣಿದೆ ಇಂತಹ ಒಂದು ಸರಿಯಾದಂಥ ದಿಟ್ಟ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದಕ್ಕೆ. ಎರಡನೇದು ಸಂತ್ರಸ್ತೆ, ನಮ್ಮ ಎಲ್ಲ ವಿವೇಚನೆಯನ್ನು ಬಳಸಿ ಸಂತ್ರಸ್ತೆ SITಯ ಮುಂದೆ ತನ್ನ ಹೇಳಿಕೆಯನ್ನು ಮಾಡೋದ್ರ ಮೂಲಕ ಇದಕ್ಕೊಂದು ಸರಿಯಾಗಿರ್ತಕ್ಕಂಥ ದಾರಿಯನ್ನು ತೋರಿಸಿರ್ತಕ್ಕಂಥದ್ದು. ಮತ್ತು SIT ಸರ್ಕಾರ ರಚನೆ ಮಾಡಿರ್ತಕ್ಕಂಥ SIT ಒಂದು ಸರಿಯಾದಂಥ ದಾರಿಯಲ್ಲಿ ಇದರ ತನಿಖೆಯನ್ನು ನಡೆಸಿರ್ತಕ್ಕಂಥ ಕಾರಣಕ್ಕಾಗಿ ಇವತ್ತು ಇಂಥ ತೀರ್ಪು ಹೊರಬರೋದಕ್ಕೆ ಸಾಧ್ಯ ಆಗಿದೆ. ಇದೇ ಸಂದರ್ಭದಲ್ಲಿ ಒಂದು ಸಾಮಾಜಿಕವಾಗಿರ್ತಕ್ಕಂಥ ಒತ್ತಡ ಇಂತಹ ಪ್ರಕರಣಗಳ ವಿರುದ್ಧ ಇದೇ ಕಳೆದ 2024ನೇ ಇಸ್ವಿ ಮೇ 30ನೇ ತಾರೀಕು Hassan ದಲ್ಲಿ ಎಲ್ಲ ಜನಪರ ಚಳುವಳಿಗಳ ಒಕ್ಕೂಟದ ನೇತೃತ್ವದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶ ನಡೆದಿರ್ತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ಹಾಗಾಗಿ ಇಂತಹ ಪ್ರಕರಣ ಅಂದರೆ ಅತ್ಯಂತ ಶೀಘ್ರಗತಿಯಲ್ಲಿ ಈ ಥರದ ಪ್ರಕರಣಗಳನ್ನು ವಿಲೇವಾರಿ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ವಿಧಿಸಿದ್ರೆ ಅದು ಈ ಸಮಾಜವನ್ನು ಒಂದು ಆರೋಗ್ಯಕರ ಸಮಾಜವನ್ನಾಗಿ ನಿರ್ಮಾಣ ಮಾಡೋದಕ್ಕೆ ಸಹಾಯ ಆಗುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಈ ತೀರ್ಪನ್ನು ಅತ್ಯಂತ ಸಂತೋಷದಿಂದ ಸ್ವಾಗತ ಮಾಡ್ತಾ ಇದ್ದೀವಿ.
Hassan ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ತನ್ನ ಜಾತಿ ಪಾಳೆಗಾರಿ ಮನಸ್ಥಿತಿಯನ್ನು ಬಳಸಿಕೊಂಡು, ತನ್ನ ಶ್ರೀಮಂತಿಕೆ ರಾಜಕೀಯ ಅಧಿಕಾರವನ್ನು ಬಳಸ್ಕೊಂಡು Hassan ಜಿಲ್ಲೆಯ ನೂರಾರು ಮಹಿಳೆಯರ ಹೆಣ್ಣು ಮಕ್ಕಳನ್ನ ತನ್ನ ಕಾಮತೃಷೆಗಾಗಿ ಅತ್ಯಂತ ಹೇಯವಾಗಿ ಬಳಸ್ಕೊಂಡಂಥ ಪ್ರಕರಣ ಏನಿತ್ತು, ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ತೀರ್ಪು ಕೊಟ್ಟಿರೋದನ್ನು ಅತ್ಯಂತ ಸಂತೋಷದಿಂದ ಸ್ವಾಗತವನ್ನು ಮಾಡ್ತೇವೆ. ಮತ್ತು ಪ್ರಮುಖವಾಗಿ SIT ಅತ್ಯಂತ ಶೀಘ್ರದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಈ ಪ್ರಕರಣವನ್ನು ತನಿಖೆ ಮಾಡಿದೆ. ಅದೇ ರೀತಿಯಲ್ಲಿ ಸಂತ್ರಸ್ತ ಮಹಿಳೆ ತನ್ನ ದಿಟ್ಟತನವನ್ನು ತೋರಿಸಿ ತನ್ನ ಹೇಳಿಕೆಗಳನ್ನು ದಾಖಲೆ ಮಾಡಿರ್ತಕ್ಕಂಥದ್ದು ಈ ಶಿಕ್ಷೆಗೆ ಬಹಳ ಪ್ರಮುಖವಾಗಿ ಕಾರಣ ಆಗಿದೆ. ಹಾಗಾಗಿ Hassan ಜಿಲ್ಲೆ ಮತ್ತು ಮಹಿಳೆಯರ ಹೆಣ್ಣಿನ ಘನತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧಕ್ಕೆ ತಂದಿರತಕ್ಕಂಥ ಈ ಪ್ರಕರಣದಲ್ಲಿ ಇಂಥ ಒಂದು ಶೀಘ್ರಗತಿಯಾದಂಥ ರೀತಿಯಲ್ಲಿ ವಿಚಾರಣೆ ನಡೆಸಿ ತೀರ್ಪು ಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ಸಂತೋಷ. ಮತ್ತು ಇಡೀ ಸಮಾಜಕ್ಕೆ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಮಹಿಳೆಯರನ್ನ ಕೇವಲ ಭೋಗದ ವಸ್ತುಗಳನ್ನಾಗಿ ನೋಡುವ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿಯ ಸಮಾಜಕ್ಕೆ ಒಂದು ದೊಡ್ಡ ಎಚ್ಚರಿಕೆಯ ತೀರ್ಪು ಮತ್ತು ಇಡೀ ದೇಶಕ್ಕೆ ಇದು ಮಾದರಿಯಾಗಿರ್ತಕ್ಕಂಥ ತೀರ್ಪು ಅಂತಕ್ಕಂಥದ್ದನ್ನು ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೇವೆ. ಅತ್ಯಂತ ಸಂತೋಷ ಆಗಿದೆ. ಕಳೆದ ವರ್ಷ ಮೇ 30ನೇ ತಾರೀಕು 2024ರಂದು Hassan ದಲ್ಲಿ ಇಡೀ ರಾಜ್ಯದ ಚಿಂತಕರು, ಜನಪರ ಚಳುವಳಿಗಳು, ಬರಹಗಾರರು ಎಲ್ಲರೂ ಸೇರಿ ಈ ಪ್ರಕರಣದ ವಿರುದ್ಧ ನಾವು ಹೋರಾಟವನ್ನು ನಡೆಸಲಾಗಿತ್ತು. ಆ ಹೋರಾಟಕ್ಕೆ ಸಂದಂಥ ಜಯ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಈ ತೀರ್ಪನ್ನು ಮತ್ತೊಮ್ಮೆ ಸಂತೋಷದಿಂದ ಸ್ವಾಗತವನ್ನು ಕೋರ್ತೇನೆ. ಇಂಥ ಪ್ರಕರಣಗಳಲ್ಲಿ ಇದೇ ಥರದ ತೀರ್ಪುಗಳು ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗಬೇಕು ಅಂತ ಹೇಳಿ ಈ ಮುಖಾಂತರ ತನ್ನ ಅನಿಸಿಕೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.